ನಮಸ್ತೆ ಬಂಧುಗಳೇ, HNC ಲೈವ್ಗೆ ಸ್ವಾಗತ. ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದಷ್ಟು ಸೀಟ್ಗಳು ಕಡಿಮೆ ಬಂದ ಮೇಲೆ ಎಲ್ಲ ವಿಪಕ್ಷಗಳನ್ನು ಕೂಡ ಯೋಗಿ ಕತೆ ಮುಗೀತು ಅಂತೇಳಿ ಅವ್ರ ಮೇಲೆ ಮುಗಿಬಿದ್ದುಬಿಟ್ಟಿದ್ದಾವೆ. ಆದರೆ ಯೋಗಿ ದಿನೇ ದಿನೇ ಸ್ಟ್ರಾಂಗ್ ಆಗ್ತಾ ಹೋಗ್ತಾ ಇದ್ದಾರೆ. ಯಾವುದೇ ನಿಲುವಲ್ಲಿ ನಿಷ್ಠುರತೆಯಲ್ಲಿ ಬದಲಾವಣೆಯೇ ಇಲ್ಲ. ನೋಡಿ, ಮೊನ್ನೆ ಒಂದು ಮಹತ್ವವಾದಂತಹ ಒಂದು ವಿಷಯವನ್ನು ಮುನ್ನೆಲೆಗೆ ತಗೊಂಬಂದರು. ಉತ್ತರ ಭಾರತದ ಅತ್ಯಂತ ಶ್ರದ್ಧೆಯಿಂದ ಆಚರಿಸಲ್ಪಡ್ತಕ್ಕಂತಹ ಕಾವಡಿ ಯಾತ್ರೆ ಅಥವಾ ಕಾನ್ವಾರ್ ಯಾತ್ರೆ ಅಂತ ಹೇಳ್ತಾರೆ. ಇದು ನೋಡಿ, ಇದೊಂದು 3 ರಾಜ್ಯಗಳಲ್ಲಿ ಈ ಯಾತ್ರೆ ಬರುತ್ತೆ. ಆ ಯಾತ್ರೆ ಮಾಡ್ತಕ್ಕಂಥವ್ರು ನಮ್ಮಲ್ಲಿ ಏನು ಅಯ್ಯಪ್ಪನ ಮಾಲೆ ಹಾಕಿ ಅತ್ಯಂತ ಶ್ರದ್ಧೆಯಿಂದ ವ್ರತವನ್ನು ಕೈಗೊಳ್ತಾರಲ್ಲ, ಅದೇ ರೀತಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆ ವ್ರತ ಕೈಗೊಂಡಿರ್ತಾರೆ. ಈ ರಥ ಸಾಗಿ ಬರ್ತಕ್ಕಂತಹ ದಾರಿಯಲ್ಲಿ ಯಾವುದ್ಯಾವುದು ಹೋಟೆಲ್ಗಳು, ಹಣ್ಣು ಮಾರ್ತಕ್ಕಂಥ ಅಂಗಡಿಗಳು, ತಿಂಡಿ ತಿನಿಸು ಮಾಡ್ತಕ್ಕಂತಹ ಅಂಗಡಿಗಳಿದ್ದಾವೆ. ಇದು ಎಲ್ಲರ ಅಂಗಡಿಗಳ ಮುಂದೆ ಅಂಗಡಿ ಮಾಲೀಕ ಯಾರು, ಅಡುಗೆ ತಯಾರು ಮಾಡೋದು ಯಾರು, ಎಲ್ಲದರ ವಿವರವನ್ನು ಬಹಿರಂಗಪಡಿಸಿ ಬೋರ್ಡ್ ಹಾಕಬೇಕು ಅಂತೇಳಿ ಯೋಗಿ ಸರ್ಕಾರ ಹೇಳಿದೆ. ಇದಕ್ಕೆ ಮತ್ತೆ ವಿಪಕ್ಷಗಳಲ್ಲಿ ದೊಡ್ಡ ಜ್ವಾಲಾಮುಖಿ, ಅಯ್ಯೋ ಹಿಂದೂ ಮುಸ್ಲಿಂ ಅಂತ ಹೊಡಿತಾ ಇದ್ದೀರಿ, ಹಾಗೆ ಮಾಡ್ತಿದ್ದೀರಿ, ಹೀಗೆ ಮಾಡ್ತಿದ್ದೀರಿ, ಮುಸ್ಲಿಮನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂಥೇಳಿ. ಇದು ಯೋಗಿ ಮಾಡಿದ ಕಾನೂನಲ್ಲ ಬಂಧುಗಳೇ. 2006ರಲ್ಲೇನೆ ಇವರದೇ ಮುಲಾಯಂ ಸಿಂಗ್ ಯಾದವ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಮುಲಾಯಂ ಸಿಂಗ್ ಯಾದವ್ ಅವರು ತಂದಂತಹ ಕಾನೂನು, ಅಂಗಡಿ ಮುಂಗಟ್ಟುಗಳಲ್ಲಿ ಹೆಸರಿನ ಸಮೇತ ಎಲ್ಲವನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ. 2011ರಲ್ಲಿ ಇವರದೇ ಪ್ರಧಾನಮಂತ್ರಿಯಾಗಿದ್ದಂತಹ ಮನಮೋಹನ್ ಸಿಂಗ್ ಅವರೂ ಕೂಡ ಜಾರಿಗೆ ತಂದಂತಹ ಕಾನೂನು. ಕಾನೂನು ಆಗಲೇ ಮಾಡಾಗಿತ್ತು, ಸರಿಗೆ ಇಂಪ್ಲಿಮೆಂಟ್ ಆಗಿರಲಿಲ್ಲ. ಆ ಇಂಪ್ಲಿಮೆಂಟ್ ಮಾಡ್ತಿರ್ತಕ್ಕಂಥ ಕೆಲಸವನ್ನಷ್ಟೇ ಯೋಗಿಯವರು ಮಾಡಿದ್ದು. ನಮ್ಮ ದುರ್ದೈವ ಏನಂತ ಹೇಳಿದ್ರೆ, ಕಾನೂನು ಪಾಲನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೆಲವರು ಕೋರ್ಟ್ಗೆ ಹೋದರು. ಅಭಿಷೇಕ್ ಮನು ಸಿಂಘ್ವಿ ಅಂಥವರು ಸುಪ್ರೀಂ ಕೋರ್ಟು ಕಾನೂನು ಪಾಲನೆ ಮಾಡ್ತಿರೋದಕ್ಕೆ ಸ್ಟೇ ಕೊಡ್ತು. ಏನು ದುರಂತ ರೀ! ಅರೆ, ಸಿಂಘ್ವಿಯವರು ಹೋಗಿದ್ದು ಈ ಕಾನೂನಿನ ವಿಚಾರದಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಈ ಕಾನೂನನ್ನು ಜಾರಿ ಮಾಡ್ತಕ್ಕಂಥ ಅಧಿಕಾರ ಇಲ್ಲ ಅಂತ ಕೋರ್ಟ್ ಹೋಯ್ತು. ಆ ಕೋರ್ಟು ಆ ವಿಚಾರಕ್ಕೆ ಸ್ಟೇ ಕೊಟ್ಟಿದೆ. ಅದು ಇದೊಂದು ದುರಂತ ಅಲ್ವಾ? ನೋಡಿ, ಈಗ ಈ ಓವೈಸಿ, ಜೈರಾಮ್ ರಮೇಶ್ ಇವರೆಲ್ಲ ಬಾಯಿ ಬಡ್ಕೊಳ್ತಿರೋದು ಏಕೆ ಅಂತ ಹೇಳಿದ್ರೆ, ಮುಸ್ಲಿಂ ಅಂತ ಹೇಳಿ ಏನಾದ್ರೂ ಹೋಟೆಲ್ ಮುಂದೆಗಡೆ ಇರ್ತಕ್ಕಂತಹ ಹೆಸರನ್ನ ಪ್ರದರ್ಶನ ಆಗ್ಬಿಟ್ರೆ ಕಾವಡಿ ಭಕ್ತರು ಒಳಗಡೆಗೆ ಬರೋದಿಲ್ಲ ಅಂತ ಹೇಳಿ. ಅರೆ, ಕಾವಡಿ ವ್ರತವೇ ಶ್ರದ್ಧೆಯ ವ್ರತ. ಕೇವಲ ಉತ್ತರ ಭಾರತದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲೂ ಕೂಡ ಎಲ್ಲ ಕಡೆಗೂ ಹಿಂದೂ ಶ್ರದ್ಧೆ ಹೆಸರಿಟ್ಕೊಂಡ್ಬಿಡೋದು. ಶಿವಗಂಗಾ ಡಾಬಾ, ಮಾತಾ ವೈಷ್ಣೋದೇವಿ ಡಾಬಾ, ಶುದ್ಧ ಸಸ್ಯಾಹಾರಿ. ಇಲ್ಲಿ ನಮ್ಮಲ್ಲೂ ಕೂಡ ನಾವೆಲ್ಲ ಏನು ಧರ್ಮಸ್ಥಳಕ್ಕೆ ವ್ರತ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ದಾರಿಲಿ ಸಿಗುವಂತಕ್ಕಂಥ ಕೊಟ್ಟಿಗೆಹಾರದಲ್ಲಿ ಅರ್ಧಕ್ಕರ್ಧ ಮುಸಲ್ಮಾನರ ಹೋಟ್ಲುಗಳು, ಹೆಸರು ನೋಡಿದ್ರೆ ಪೂರ್ತಿ ಹಿಂದೂ ದೇವತೆಗಳದ್ದು. ಅನ್ನಪೂರ್ಣೇಶ್ವರಿ ಭವನ, ಒಳಗಡೆಗೆ ಮಾಂಸಾಹಾರವೂ ಮಾಡ್ತಾರೆ, ಮಾಂಸಾಹಾರ ಮಾಡ್ತಕ್ಕಂಥ ಬಟ್ಲಲ್ಲೇ ಸಸ್ಯಾಹಾರವನ್ನು ಮಾಡ್ತಾರೆ, ಅದೇ ಪ್ಲೇಟು, ಅದೇ ಸ್ಪೂನ್ಗಳು. ನಾವುಗಳು ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ತೀವಿ ರೀ. ನೋಡಿ, ಈಗಾಗಲೇ ಹಲವಾರು ವಿಡಿಯೋಗಳು ಬಂದಿದೆ. ಈ ಏನು ಮುಸಲ್ಮಾನರು ಹೋಟೆಲ್ಗಳು ಮಾಡ್ತಾರೆ, ಅದರಲ್ಲೆಲ್ಲವೂ ಫುಡ್ ಪ್ರಿಪೇರ್ ಆದಾಗ ಅದಕ್ಕೆ ಉಗಿತಾರೆ, ಖಾಲಿ ತಟ್ಟೆಗಳಿಗೆ ಉಗಿತಾರೆ. ಕೇಳಿದ್ರೆ ಅದೊಂದು ಸಂಪ್ರದಾಯ ಅಂತೆ. ಒಬ್ಬ ಮುಲ್ಲಾ TV ಚಾನಲಲ್ಲಿ ಹೇಳ್ತಾ ಇದ್ದ, ನಮ್ಮ ಸಂಪ್ರದಾಯ ಉಗಿಯೋದು ಅಂತ ಹೇಳಿ. ಇವ್ರು ಉಗ್ದಿರೋದು ಭಕ್ತರುಗಳು ತಿನ್ನಬೇಕು, ಜನ ತಿನ್ನಬೇಕು. ಇವ್ರ ಸಂಪ್ರದಾಯದ ನಮ್ಮ ಮೇಲೆ ನಿಕ್ಕೆ ಇರಬೇಕು. ಅದನ್ನು ಅದ್ರ ಮೇಲೆ ಉಗುಳೋದು, ಹಣ್ಣು ಮಾರೋನು ಹಣ್ಣುಗಳ ಮೇಲೆ ಉಗಿಯೋದು, ಮೂತ್ರ ವಿಸರ್ಜನೆ ಮಾಡೋದು, ಅದ್ರ ಮೇಲೆ ಗಲೀಜು ಮಾಡೋದು, ಅದನ್ನು ನಾವು ತಿನ್ನಬೇಕು. ಈಗ ಹಿಂದೂ ಶ್ರದ್ಧೆಯ ವಿಚಾರದೊಳಗಡೆಗೆ, ಅವರ ಸಂಪ್ರದಾಯ ವಿಚಾರದಲ್ಲಿ ಓನರ್ ಹೆಸರು ಡಿಸ್ಪ್ಲೇ ಮಾಡ್ರಪ್ಪ ಅಂತ ಹೇಳಿದಾಗ ಇಷ್ಟೊಂದೆಲ್ಲ ಗಲಾಟೆ ಮಾಡೋರು ನೀವು. ಹಲಾಲ್ ವಿಚಾರದಲ್ಲಿ ಯಾಕೆ ಬೈಕ್ ಬೀಗ ಹಾಕ್ಕೊಂಡಿದ್ದೀರಿ? ಏನಿದು ಹಲಾಲು? ನಮ್ಮ ಹಿಂದೂ ಉತ್ಸವದಲ್ಲಿ, ದುರ್ಗಾ ಉತ್ಸವಗಳಲ್ಲೂ ಕೂಡ ಹಲಾಲ್ನ ಆಹಾರಗಳನ್ನ ಮಾಡ್ತಿಲ್ಲ. ಏನು ಹಲಾಲ್ ಅಂದರೆ ಏನು? ಆ ಧರ್ಮದ ರೀತಿಯಲ್ಲಿ ಆ ಧರ್ಮದ ದೇವರಿಗೆ ಒಲಿತಕ್ಕಂಥ ರೀತಿ ಒಳಗಡೆಗೆ ಅದೇ ಧರ್ಮದವರು ಕೆಲಸ ಮಾಡಿ, ಅದೇ ಧರ್ಮದವರು ಪ್ರಾಣಿಯನ್ನು ಹುಡುಕಿ, ಅದೇ ಧರ್ಮದವರು ಅದೇ ರೀತಿ ಪ್ರಾಣಿಯನ್ನು ವಧೆ ಮಾಡಿ, ಅವರೇನೇ ಅದನ್ನು ಕಟ್ ಮಾಡಿ, ಅವರೇ ತಯಾರು ಮಾಡಿ, ಅವರೇ ಪ್ಯಾಕಿಂಗನ್ನು ಮಾಡಿ ಕೊಡ್ತಕ್ಕಂಥದ್ದು ಅರ್ಥ ಏನು? ಬೇರೆ ಯಾವುದೇ ಧರ್ಮದವ್ರಿಗೆ ನೀವು ಕೆಲಸ ಕೊಡೋದಿಲ್ಲ ಅಂತ ಹೇಳಿ. ನಮ್ಮಲ್ಲಿ ಕಟುಕರುಗಳು, ಹಿಂದುಳಿದ ಜಾತಿಗಳು, ಎಲ್ಲ ಜಾತಿಗಳು ಇದ್ದಾರೆ ಇದೇ ವ್ಯವಹಾರದಲ್ಲಿ. ಅವ್ರು ಯಾರಿಗೂ ಕೆಲಸ ಕೊಡೋದಿಲ್ಲ, ಕೆಲಸದಿಂದ ವಂಚಿತ. ಹೋಗಲಿ, ಕೇವಲ ಮಾಂಸದ ವಿಚಾರದಲ್ಲಿ, ಆಹಾರದ ವಿಚಾರದಲ್ಲಿ ಬಂತ ಇದು ಹಲಾಲು. ಎಲ್ಲ ವಿಚಾರದಲ್ಲೂ ಹಲಾಲ್ ಕಟ್ಟಡ ಅಂತೆ, ಹಲಾಲ್ ಲಿಪ್ಸ್ಟಿಕ್ ಅಂತೆ, ಹಲಾಲ್ ಹಾಸ್ಪಿಟಲ್ ಅಂತೆ. ಅಂದರೆ ಹಲಾಲ್ ಕಟ್ಟಡ ಅಂತ ಹೇಳಿದ್ರೆ, ಹಲಾಲ್ ಸರ್ಟಿಫಿಕೇಟ್ ಕಟ್ಟಡ ಅಂತ ಹೇಳಿದ್ರೆ, ಆ ಕಟ್ಟಡ ಕಟ್ತಕ್ಕಂಥ ಯಾವುದೇ ಕಾರ್ಮಿಕ ಹಿಂದೂ ಆಗಿರಂಗಿಲ್ಲ ಅಥವಾ ಕ್ರಿಶ್ಚಿಯನ್ ಆಗಿರಂಗಿಲ್ಲ. ಹಲಾಲ್ ಐಸ್ ಕ್ರೀಮು ಫ್ಯಾಕ್ಟ್ರಿನಲ್ಲಿ ಯಾರೂ ಕೂಡ ಹಿಂದೂಗಳು ಅಥವಾ ಬೇರೆ ಧರ್ಮದವ್ರು ಇರೋಂಗಿಲ್ಲ. ಅದರ ಅರ್ಥ ನೀವೊಂದು ಎಂಪ್ಲಾಯ್ಮೆಂಟ್ ಜಿಹಾದ್ ಕೂಡ ಮಾಡ್ತಾ ಇದ್ದೀರ ಅದರೊಳಗಡೆಗೆ. ಜೊತೆಗೆ ಈ ಹಲಾಲ್ ಸರ್ಟಿಫಿಕೇಷನ್ ಅಂತೇಳಿ ಸಾವಿರಾರು ಕೋಟಿ ಹಣವನ್ನು ಮಾಡಿ ಮತ್ತೆ ಅದನ್ನು ದೇಶ ವಿರೋಧಿ ಚಟುವಟಿಕೆಗಳು ಉಪಯೋಗಿಸ್ತಕ್ಕಂಥದ್ದು. ನಿಮ್ಮ ಧರ್ಮದ ಆಸ್ತಿಗೋಸ್ಕರ ನೀವು ಹಲಾಲ್ ಸರ್ಟಿಫಿಕೇಟ್ ಮಾಡಿದ್ರೆ ನಮ್ಮ ಧರ್ಮದ ನಮ್ಮ ಸಂಪ್ರದಾಯ ನಾವು ಉಳಿಸ್ಕೋಬೇಕಲ್ವಾ? ಈಗ ಯಾರೋ ಒಬ್ಬ ಮುಸ್ಲಿಮ್ ವೈಷ್ಣೋದೇವಿ ಡಾಬಾ ಅಂತ ಇಟ್ಕೊಂಡು, ಶುದ್ಧ ಸಸ್ಯಾಹಾರಿ ಅಂತ ಇಟ್ಕೊಂಡು ಮಾಂಸಾಹಾರನ ಒಳಗಡೆ ಮಾಡ್ತಾನೆ ಅಂತ ಹೇಳಿದ್ರೆ, ಅದೇ ಯಾರಾದರೂ ಒಬ್ಬ ಹಿಂದೂ ರಂಜಾನ್ ಸಂದರ್ಭದಲ್ಲಿ ರಹಮಾನಿಯಾ ಅಂತೇಳಿ ಒಂದು ಹೋಟೆಲ್ ತೆಗೆದುಬಿಟ್ಟು ಅದರೊಳಗಡೆಗೆ ಈ ಧರ್ಮದವ್ರಿಗೆ ಇಷ್ಟ ಆಗದೆ ಇರ್ತಕ್ಕಂತಹ ಒಂದು ಮಾಂಸವನ್ನು ಮಾಡಿದ್ರೆ ನಿಮ್ಮ ಮನಸ್ಸಿಗೆ ಏನಾಗುತ್ತೆ? ಅವ ವಿರೋಧ ಮಾಡಲ್ವಾ? ಯೋಗಿಯವರು ಜಾರಿಗೆ ತಂದಿದ್ದು ಸರಿಯಾಗಿದೆ.
ಭಕ್ತರಿಗೆ, ಹಿಂದೂಗಳಿಗೆ, ಯಾವುದೇ ಧರ್ಮದವ್ರಿಗೆ ನಾನು ಯಾವ ಹೋಟೆಲ್ಗೆ ಹೋಗ್ತಾ ಇದ್ದೇನೆ, ಇದರ ಮಾಲೀಕ ಯಾರು, ಅಲ್ಲಿ ಅಡುಗೆ ಮಾಡ್ತಿರೋನು ಯಾರು, ಗೋಮಾಂಸ ತಿನ್ಕೊಂಬಂದು ಅಡುಗೆ ಮಾಡ್ತಕ್ಕಂಥವನು ಅವನು ಮಾಡೋ ಅಡುಗೆನ ನಾವು ಗೋವನ್ನ ಪೂಜೆ ಮಾಡ್ತೀವಿ, ನಮಗೆ ಬಡಿಸ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಮಾಲೀಕ ಯಾರು, ಅಡುಗೆ ಭಟ್ಟ ಯಾರು, ಯಾರು ಬಡಿಸ್ತಾರೆ ಎಲ್ಲವನ್ನ ತಿಳ್ಕೊಳ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಇದು ಹಿಂದೆ ಇರ್ತಕ್ಕಂಥ ಕಾನೂನು ಕೂಡ ಅದನ್ನೇ ಹೇಳುತ್ತೆ. ಅದನ್ನೇ ಯೋಗಿಯವರು ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು. ಅದನ್ನು ವಿರೋಧ ಮಾಡೋರು ಹಲಾಲು ವಿರೋಧ ಮಾಡಲಿ. ಈಗ ಓಲಾದಲ್ಲಿ ಊಬರಲ್ಲೂ ಕೂಡ ಡ್ರೈವರ್ ಹೆಸರು ಎಲ್ಲವನ್ನು ಡಿಸ್ಪ್ಲೇ ಮಾಡ್ತಾರಪ್ಪ. ಹಾಗಾದರೆ ಯಾರೋ ಬೇರೆ ಧರ್ಮದವ್ರು ಇದ್ದಾನೆ ಅಂತೇಳಿ ಜನ ಹೊರಟೋಗ್ತಾರಾ? ಓಡೋಗ್ತಾರಾ? ಇಲ್ಲ. ಯಾರಿಗಿಷ್ಟ ಇರುತ್ತೆ ಅವ್ರು ಹೋಗ್ತಾರೆ. ಈಗಲೂ ಕೂಡ ಹೋಟೆಲ್ ಮುಂದೆ ನೇಮ್ ಡಿಸ್ಪ್ಲೇ ಮಾಡಿದ್ರೆ ಯಾರಿಗಿಷ್ಟ ಇರುತ್ತೆ ಅವ್ರಿಗೆ ಹೋಗ್ತಾರೆ, ಬೇಡ ಅನ್ನೋರು ಯಾರು? ಈ ಹೋರಾಟ, ಈ ವಿಚಾರಧಾರೆ ಈಗಾಗಲೇ ಭಾಳ ಒಂದು ತೀವ್ರ ಸ್ವರೂಪ ಕೂಡ ಪಡ್ಕೊತಾ ಇದೆ. ಎಲ್ಲ ಹಿಂದೂಗಳು ಕೂಡ ಎಚ್ಚರ ಆಗ್ತಾ ಇದ್ದಾರೆ. ಈಗ ನೋಡಿ, ಫೆಬ್ರವರಿ 13ರಿಂದ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೆಯುತ್ತೆ. ಅದರಲ್ಲಿ ಅಲ್ಲಿ ಈಗ ಸಂತರುಗಳು, ಅಖಾಡದವರು ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದೊಂದು ಕ್ಲೋಸ್ಡ್ ಎನ್ಕ್ವೈರಲ್ಲಿ ಕೋಟ್ಯಾಂತರ ಜನ ಬಂದು ಸೇರ್ತಾರೆ. ಅಲ್ಲಿ ಡೇರೆಗಳು ಹಾಕಿರ್ತಾರೆ, ರೋಡ್ಗಳನ್ನ ಮಾಡಿರ್ತಾರೆ, ಅಲ್ಲೇ ಎಲ್ಲವನ್ನೂ ಊಟದ ತಿಂಡಿಯ ಪ್ರಸಾದದ ವ್ಯವಸ್ಥೆಗಳಾಗಿರುತ್ತೆ. ಕೋಟ್ಯಾಂತರ ಜನ ಸೇರ್ತಿರೋದ್ರಿಂದ ಯಾರು ಒಳಗಡೆ ಸೇರ್ತಾ ಇದ್ದಾರೆ ಅಂತಕ್ಕಂಥ ಅರಿವು ಕೂಡ ನಮಗಿರಬೇಕಾಗುತ್ತೆ. ಅದಕ್ಕೆ ಸರಿ ID card ಮಾಡಿಸಿ ಅಂತ ಹೇಳಿದ್ದಾರೆ. ID card ತೊಗೊಂಬನ್ನಿ ಪ್ರತಿಯೊಬ್ಬರೂ. ID card ಜೊತೆಗೆ ನಿಮ್ಮದು Aadhaar card, voter ID card ಎಲ್ಲವನ್ನು ತೊಗೊಂಬನ್ನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಗೊತ್ತಾಗಬೇಕಲ್ಲ, ಬೇರೆ ಯಾರೋ ಒಂದು ವಿಧ್ವಂಸಕ ಶಕ್ತಿ ಬಂದು ಒಳಗಡೆಗೆ ವ್ಯವಸ್ಥೆನ ಹಾಳು ಮಾಡಬಾರ್ದಲ್ವಾ. ನಿಧಾನವಾಗಿ ಹಿಂದೂಗಳು ಕೂಡ ಜಾಗೃತ ಆಗ್ತಾ ಇದ್ದಾರೆ. ಇದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರತಕ್ಕಂತಹ ಈ ಟುಕಡೆ ಟುಕಡೆ ಗ್ಯಾಂಗ್ ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ಸು ಮತ್ತು ವಿರೋಧ ಪಕ್ಷಗಳು ಮುಸ್ಲಿಮರ ಹೆಸರು ಹೇಳ್ಕೊಂಡು ದೇಶ ವಿಭಜನೆಯಲ್ಲಿ ನಿರತರಾಗಿದ್ದಾರೆ. ಅದಕ್ಕೆಲ್ಲ ಸೊಪ್ಪಾಗ್ತಕ್ಕಂತಹ ಕಾಲ ಮುಗಿದೋಗಿದೆ. ನಮಸ್ಕಾರ.